ನಮಸ್ತೆ ಎಲ್ಲರಿಗೂ, ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಬಿ ಎಡ್ ಅಥವಾ ಡಿ ಎಡ್ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಬೋಧನೆ ಮಾಡುವಾಗ ಕ್ಲಾಸಲ್ಲಿ ಕೆಲವೊಂದು ಇಂಗ್ಲೀಷ್ ವಾಕ್ಯಗಳನ್ನು ಬಳಸಬೇಕಾಗತ್ತೆ. ಅವು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಾಕ್ಯಗಳನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಅವು ತುಂಬ ಇಂಪಾರ್ಟೆಂಟ್ ನಮ್ಮ ಕ್ಲಾಸ್ ರೂಮಲ್ಲಿ. ನಮಗೆ ಇಂಗ್ಲೀಷ್ ಅರ್ಥ ಆಗುತ್ತೆ, ಓದಲಿಕ್ಕೆ ಬರುತ್ತೆ, ಬರೀಲಿಕ್ಕೆ ಬರುತ್ತೆ. ಆದರೆ ಕಮ್ಯುನಿಕೇಷನ್ ಮಾಡುವಾಗ ಅಥವಾ ಕ್ಲಾಸ್ ರೂಮ್ ಡೈಲಾಗ್ಸ್ ಹೇಳುವಾಗ ನಮಗೆ ಸ್ವಲ್ಪ ತೊಂದರೆ ಆಗ್ತದೆ. ನೀವು ತರಗತಿ ಕೋಣೆಗಳಲ್ಲಿ ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಬಳಸಿ ಕ್ಲಾಸ್ ರೂಮನ್ನು ಲೈವ್ ಮಾಡ್ಬೋದು. ಕೆಲವೊಂದು ವಾಕ್ಯಗಳು ಇಲ್ಲಿವೆ, ಇವುಗಳನ್ನು ನೋಡಿ ನೀವು ಕ್ಲಾಸ್ ರೂಮಲ್ಲಿ ಬಳಸ್ಬೋದು. ಮೊದಲಿಗೆ ಕ್ಲಾಸಿನ ಒಳಗಡೆ ಹೋದಾಗ ಮಕ್ಕಳಿಗೆ ನಾವು ಗುಡ್ ಮಾರ್ನಿಂಗ್ ಚಿಲ್ಡ್ರನ್ ಅಂತ ಹೇಳಬೇಕು. ಅಂದರೆ ಮಕ್ಕಳಿಗೆ ಶುಭೋದಯ ಅಂತ ಹೇಳಬೇಕು. ಎರಡನೇದು ಸಿಟ್ ಡೌನ್, ಕೂತ್ಕೊಳ್ಳಿ ಅಂತ ಹೇಳಬೇಕು. ನಂತರ shall we start the class, ಪಾಠವನ್ನು ಶುರು ಮಾಡೋಣವಾ ಅಂತ ಕೇಳಬೇಕು. Don't make noise, ಗಲಾಟೆ ಮಾಡಬೇಡಿ ಅಂತ ಹೇಳಬೇಕು. Pay attention, ಗಮನ ಕೊಡಿ. Look at the board, board ಕಡೆ ನೋಡಿ. Listen carefully, ನಾ ಹೇಳುವುದನ್ನು ಗಮನವಿಟ್ಟು ಕೇಳಿ. Keep quiet, ಸುಮ್ಮನೆ ಕೂತ್ಕೊಳ್ಳಿ. Open your books, ನಿಮ್ಮ ಪುಸ್ತಕ ತೆಗೆಯಿರಿ. Open the notes that I have written. Copy the notes that I have written. ನಾನು ಕೊಟ್ಟಿರುವಂತಹ ನೋಟ್ಸನ್ನು ಬರ್ಕೊಳ್ಳಿ. Come here, ಇಲ್ಲಿಗೆ ಬನ್ನಿ. Show me your book, ನಿನ್ನ ಪುಸ್ತಕವನ್ನು ತೋರಿಸು. Show me your homework, ನಿನ್ನ ಮನೆಗೆಲಸವನ್ನು ತೋರಿಸು. Go to your place, ನಿನ್ನ ಜಾಗಕ್ಕೆ ಹೋಗು. Open your reader, page number, lesson number. ನಿಮ್ಮ ಪಠ್ಯಪುಸ್ತಕವನ್ನು ತೆಗೆಯಿರಿ. ಪೇಜ್ ನಂಬರ್, ಹಾಳೆಯ ನಂಬರ್ ಮತ್ತು ಪಾಠದ ನಂಬರನ್ನು ಹೇಳ್ಬೋದು. Listen to me first and then repeat after me. ಫಸ್ಟಿಗೆ ನನ್ನನ್ನು ಆಲಿಸಿ, ನಂತರ ನಾನು ಹೇಳಿದ ಹಾಗೆ ಹೇಳಿ. Open the windows, ಕಿಟಕಿಯನ್ನು ತೆಗೆಯಿರಿ. It's too hot, ತುಂಬ ಸೆಕೆ ಇದೆ. Please put on the fan, ದಯವಿಟ್ಟು ಫ್ಯಾನನ್ನು ಹಾಕಿರಿ.
Okay, thank you children. Okay ಮಕ್ಕಳ, ಧನ್ಯವಾದ. ಸೊ ಈ ರೀತಿಯಾಗಿ ನಾವು ಚಿಕ್ಕ ಚಿಕ್ಕ ವಾಕ್ಯವನ್ನು ನಮ್ಮ ಕ್ಲಾಸ್ ರೂಮಲ್ಲಿ ಬಳಸ್ಬೋದು. ವಿಡಿಯೋ ಇಷ್ಟವಾಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.